ಕನ್ನಡ ನಾಮಫಲಕ ಅಳವಡಿಕೆಗೆ ಕೊಟ್ಟಿರುವಂತಹ ಗಡುವು ಇವತ್ತಿಗೆ ಅಂತ್ಯವಾಗ್ತಾ ಇದೆ. ಸೊ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ, ಎಲ್ಲೆಲ್ಲಿ ಈ ನಿಯಮಗಳ ಪಾಲನೆ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಈಗ ನೋಡ್ತಾ ಹೋಗೋಣ ನಾವು. ಕನ್ನಡ ನಾಮಫಲಕಕ್ಕೆ ಕೊಟ್ಟಂತಹ ಡೆಡ್ಲೈನ್ ಅಂತ್ಯಗೊಳ್ತಾ ಇದೆ. ನಾಳೆಯಿಂದ ರೂಲ್ಸ್ ಪಾಲಿಸದೇ ಇದ್ರೆ ಕಠಿಣ ಕ್ರಮವನ್ನ ಎದುರಿಸಬೇಕಾಗುತ್ತೆ. ಅಂಗಡಿಗಳಿಗೆ ಬೀಗ ಮುದ್ರೆ ಬೀಳುತ್ತೆ, ಲೈಸೆನ್ಸ್ ರದ್ದಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಪಾಲಿಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇಂದು ಸಂಜೆ ತನಕ ಟೈಮ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಗರದಲ್ಲಿ ಇನ್ನೂ ಕೂಡ ಕೆಲವು ಕಡೆ ಆಂಗ್ಲ ನಾಮಫಲಕಗಳು ಬದಲಾವಣೆ ಆಗಿಲ್ಲ ಅನ್ನೋ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಬಹುತೇಕ ಕಡೆ ಕನ್ನಡ ನಾಮಫಲಕ ಅಳವಡಿಕೆಗೆ ಕಳ್ಳಾಟವನ್ನ ಪ್ರದರ್ಶನ ಮಾಡಲಾಗಿದೆ. 8 ವಲಯಗಳು ಸೇರಿದಂತೆ ಒಟ್ಟು 50,220 ಅಂಗಡಿಗಳಿಗೆ ನೋಟಿಸ್ ಹೋಗಿತ್ತು. ನೋಟಿಸ್ಗೆ don't care ಪ್ರವೃತ್ತಿಯನ್ನ ಈಗಲೂ ಪ್ರದರ್ಶನ ಮಾಡ್ತಾ ಇದ್ದಾರೆ. 3,000ಕ್ಕೂ ಅಧಿಕ ಮಳಿಗೆಗಳು. 60% ಕನ್ನಡ ಬಳಕೆ ಇಲ್ಲದೆ ಇದ್ರೆ ಲೈಸೆನ್ಸ್ ಅನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಹೇಳಿದ್ರು ಹೆದರ್ತಾ ಇಲ್ಲ, ಭಯ ಇಲ್ಲ ಕಾನೂನಿಂದು. ಹಾಗಾದ್ರೆ ಕೇವಲ ಬಾಯಿ ಮಾತಿಗೆ ಮಾತ್ರ ಹೇಳಿ ಸುಮ್ಮನಾಗ್ತಾರೆ ಅಂತ ಒಂದು ಹುಂಬತನವನ್ನ ಇವರೇನಾದ್ರೂ ಪ್ರದರ್ಶನ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಉದ್ಭವಿಸ್ತಾ ಇದೆ. ಒಂದು ದಿನದ ಎಕ್ಸ್ಟೆನ್ಷನ್ ಅನ್ನ ಕೊಟ್ಟರು ಇನ್ನೂ ಕ್ಷಿಪ್ರಗತಿಯಲ್ಲಿ ಅಳವಡಿಕೆ ಕಾರ್ಯಕ್ರಮ ಆಗಿಲ್ಲ ಅನ್ನೋದು ಈ 3,000ಕ್ಕೂ ಹೆಚ್ಚು ಅಂಗಡಿಗಳಲ್ಲಿ ಗೊತ್ತಾಗ್ತಾ ಇದೆ.
ಕಡ್ಡಾಯವಾಗಿ ಕನ್ನಡವನ್ನ ನಾಮಫಲಕಗಳಲ್ಲಿ 60 ಭಾಗ ಹಾಕಲೇಬೇಕು ಅನ್ನುವಂಥ ಆದೇಶ ಏನಿದೆ ಅದು ಇವತ್ತಿಗೆ ಅಂದ್ರೆ ಡೆಡ್ಲೈನ್ ಏನು ಕೊಟ್ಟಿತ್ತು BBMP, ಆ ಡೆಡ್ಲೈನ್ ಈಗ ಮುಕ್ತಾಯ ಆಗಿದೆ. ಇನ್ಮೇಲಿಂದ ಯಾವ ರೀತಿಯಾಗಿ ನಾಮಫಲಕಗಳನ್ನು ಹಾಕ್ತಾರೆ ಅನ್ನೋದು ಜೊತೆಗೆ ಇನ್ನೂ ಕೂಡ ಹಲವರು ಅಂದ್ರೆ ಸುಮಾರು ಒಂದು 60 ಭಾಗದಷ್ಟು, 60ರಿಂದ 70 ಭಾಗ ಕನ್ನಡ ನಾಮಫಲಕಗಳನ್ನು ಹಾಕೊಂಡಿದ್ದಾರೆ ಇಂಗ್ಲಿಷ್ ಜೊತೆಗೆ. ಆದರೆ ಹಲವರು ಅಂದ್ರೆ 30ರಿಂದ 40 ಭಾಗದವರು ಇನ್ನೂ ಕೂಡ ಹಾಕಿಲ್ಲ. ಈಗ ನಾನು ಇರುವಂಥದ್ದು MG ರಸ್ತೆಯಲ್ಲಿ. MG ರಸ್ತೆಯ ಪರಿಸ್ಥಿತಿಯನ್ನ ಗಮನಿಸ್ಬೋದು. MG ರಸ್ತೆಯಲ್ಲಿ ನಾಮಫಲಕಗಳನ್ನ ಯಾವ ರೀತಿಯಾಗಿ ಹಾಕಿದ್ದಾರೆ ಅಂತ ಅಂದ್ರೆ BBMP ಅವರು ಇಲ್ಲಿ ವಿಸಿಟ್ ಮಾಡಿ ಕೆಲವು ಅಂದ್ರೆ ಏನು ನಾಮಫಲಕಗಳನ್ನು ಬದಲಾಯಿಸಿಲ್ಲ. ಆ ನಾಮಫಲಕಗಳಿಗೆ ಇಂಗ್ಲಿಷ್ ಏನು ಆಂಗ್ಲ ಭಾಷೆ ಇದೆ ಅದಕ್ಕೆ ಸಂಪೂರ್ಣವಾಗಿ ಬಟ್ಟೆಯನ್ನ ಮೆತ್ತಿರುವಂಥದ್ದು, ಜೊತೆಗೆ ವೈಟ್ ಟೇಪನ್ನು ಹಾಕಿರುವಂಥದ್ದನ್ನ ಗಮನಿಸ್ಬೋದು. ಯಾಕಂದ್ರೆ 60 ಭಾಗ ಹಾಕಬೇಕು ಅಂತ ಏನು ಕಡ್ಡಾಯವಾಗಿ ಆದೇಶವನ್ನ ಇದು ಮಾಡಿದ್ರು, ಸೂಚನೆಯನ್ನು ಕೊಟ್ಟಿದ್ರು. ಅದು ಸರಿಯಾಗಿ ಯಾರು ಕೂಡ ಅಂದ್ರೆ ಸುಮಾರು ಒಂದು 30ರಿಂದ 40 ಭಾಗದಷ್ಟು ವ್ಯಾಪಾರಿಗಳು ಅಂಗಡಿಗಳಿಗೆ ಆ ನಾಮಫಲಕಗಳನ್ನು ಬದಲಾಯಿಸುವಂಥ ಕೆಲಸವನ್ನ ಮಾಡದೇ ಇರುವಂಥದ್ದು. ಇದರಿಂದಾಗಿ BBMP ಹಲವು ನಾಮಫಲಕಗಳನ್ನು ಮುಚ್ಚುವಂಥ ಕೆಲಸ ಮಾಡಿದೆ. ಕೆಲವರು ಇನ್ನೂ ಬದಲಾವಣೆ ಮಾಡದೆ ಅದೇ ರೀತಿಯಾಗಿ ಉಳಿಸ್ಕೊಂಡಿರುವಂಥದ್ದು ಕೂಡ ಕಂಡು ಬಂದಿದೆ. ಇವರ ವಿರುದ್ಧ ಮುಂದಿನ ದಿನಗಳಲ್ಲಿ ಅಂದರೆ ಈಗ ಏನು ಡೆಡ್ಲೈನನ್ನು BBMP ಕೊಟ್ಟಿದ್ದು ಅದು ಈಗಾಗಲೇ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇವರ ವಿರುದ್ಧ ಕ್ರಮಗಳನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಯಾಕಂದರೆ ಅವರೇ ಹೇಳಿದ್ದು, ಅವರೇ ಕೊಟ್ಟಂಥ ಡೆಡ್ಲೈನ್ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಅದರಿಂದಾಗಿ ಯಾವ ರೀತಿಯಾದಂಥ ಕ್ರಮಕ್ಕೆ BBMP ಮುಂದಾಗುತ್ತೆ ಅನ್ನುವಂಥದ್ದು ಈಗ ಕುತೂಹಲವನ್ನು ಮೂಡಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆಗೆ ಮಾದೇಶ್ ಅನೇಕಲ್, Public TV, Bengaluru.